So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ಆಲ್ರೆಡಿ ನೀವು ತಮ್ನೇಲ್ ನೋಡೇ ಇರ್ತೀರಿ. ತಮ್ನೇಲ್ನಾಗ ನಾ ಏನು ಹಾಕಿನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಯೂಟ್ಯೂಬ್ನ್ಯಾಗ ತಮ್ನೇಲ್ ಮ್ಯಾಗ ಒಂದು ಅಪ್ಡೇಟ್ ಬಂದೈತೆ ಹೇಳೀನಿ. ಸೊ ಫ್ರೆಂಡ್ಸ್, ಆ ಒಂದು ತಮ್ನೇಲ್ ಮ್ಯಾಗ ಬಂದಿರೋಂಥ ಅಪ್ಡೇಟ್ನ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನಾರು ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಅರ್ನಿಂಗ್ಸ್ ರಿಲೇಟೆಡ್ ಆಗಿ ಅಂತ ಇರ್ತಾವೆ. ಮತ್ತು ಅಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಅಂದ್ರೆ ಫೇಸ್ಬುಕ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಯೂಟ್ಯೂಬ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಮತ್ತು ಟೆಲಿಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಮತ್ತು ನೀವು ವಾಟ್ಸಪ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು. ಇದು ಅಷ್ಟೇ ಅಲ್ಲ, ನಿಮಗೆ ಏನೋ ಒಂದು ಅಪ್ಲಿಕೇಶನ್ ಹೊಸ ಹೊಸ ಯಾವುದೋ ಒಂದು ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಅಪ್ಲಿಕೇಶನ್ ಯಾರು ಬಂದ್ರೂ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಸೊ ಫ್ರೆಂಡ್ಸ್, ಆದ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಎಷ್ಟು ಸಪೋರ್ಟ್ ನಮ್ಗೆ ಮಾಡ್ತಿರ್ಲೆ, ನಂಗೆ ಅಷ್ಟು ವಿಡಿಯೋಗಳು ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ. ಎಲ್ಲ ಥರ ಅಪ್ಡೇಟ್ಗಳನ್ನ ಕೊಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು, ಯಾವ ಒಂದು ಅಪ್ಡೇಟ್ ಬಂದೈತೆ ಅಂತೇಳಿ. ಸೊ ಫ್ರೆಂಡ್ಸ, ನೀವೇನಾರು ಯೂಟ್ಯೂಬರ್ ಆಗಿದ್ರೆ ನೀವು ಅವಾಗ ಅವಾಗ ವಿಡಿಯೋ ಎಡಿಟಿಂಗ್ ಮಾಡಿ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಿರ್ಲೆ, ಅವಾಗ ನಿಮ್ಗೆ ತಮ್ನೇಲ್ನ ಅಪ್ಲೋಡ್ ಮಾಡೋಕೆ ಕೇಳ್ತಾರೆ. ಅಲ್ಲಿ ನೀವು ಸ್ಟುಡಿಯೋದಾಗ ಹೋಗ್ಬಿಟ್ಟು ತಮ್ನೇಲ್ನ ಅಪ್ಲೋಡ್ ಮಾಡ್ತೀರಿ. ಸೊ ಫ್ರೆಂಡ್ಸ್, ನೀವು ಈ ಥರ ತಮ್ ತಮ್ನೇಲ್ನ ಅಪ್ಲೋಡ್ ಮಾಡೋ ಹೊತ್ನ್ಯಾಗ ನಿಮಗೆ ಎನಿಶಿ ಒಂದು ತಮ್ನೇಲ್ನ ನೀವು ಕ್ರಿಯೇಟ್ ಮಾಡುವಂಥ ಅವಕಾಶ ಕೊಟ್ಟಿದ್ದಾರೆ ಯೂಟ್ಯೂಬ್ನವ್ರು. ಸೊ ಫ್ರೆಂಡ್ಸ, ಈಗ ನೀವು ಈ ಮೂರು ತಮ್ನೇಲ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಒಮ್ಮಿಗ್ಲೆ ಒಂದೇ ಒಂದೇ ವಿಡಿಯೋಕ್ಕೆ ಮೂರು ತಮ್ನೇಲ್ನ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ್ನ ಕೊಟ್ಟಾರು. ಈ ಒಂದು ಅಪ್ಡೇಟ ಭಾಳ ಯೂಸ್ಫುಲ್ ಆಗತ್ತೆ. ನಾನು ನೀವು ಹೆಂಗೆ ಅಂತ ಕೇಳ್ಬೋದು. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ್ ಮುಖಾಂತರ ನಮ್ಮ ಒಂದು ಚಾನಲ್ನ ನಾವು ವೈರಲ್ ಮಾಡ್ಕೋಬೋದು, ನಮ್ಮ ಒಂದು ವಿಡಿಯೋನ ವೈರಲ್ ಮಾಡ್ಕೋಬೋದು. ಅದು ಹೆಂಗಪ್ಪ ಅಂದ್ರೆ, ಈಗ ನೀವು ಮೂರು ತಮ್ನೇಲ್ಗಳನ್ನ ಮೂರು ಥರ ನೀವು ಕ್ರಿಯೇಟ್ ಮಾಡಿರ್ತೀರಿ. ಮೂರು ತಮ್ನೇಲ್ನ ಒಂದು ವಿಡಿಯೋಕ್ಕೆ ಅಪ್ಲೋಡ್ ಮಾಡಿರ್ತೀರಿ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋನ ಏನು ಮಾಡ್ತಾರಪ್ಪ ಅಂದ್ರೆ, ಯೂಟ್ಯೂಬ್ದವರು ಒಂದೊಂದು ತಮ್ನೇಲ್ ಮೇಲೆ ಕೆಲವೊಂದಿಷ್ಟು ಆಡಿಯನ್ಸ್ಗಳಿಗೆ ಕೆಲವೊಂದಿಷ್ಟು ಡಿವೈಡ್ ಮಾಡಿ ವಿಡಿಯೋಗಳನ್ನ ಸಜೆಷನ್ ಮಾಡ್ತಾರೆ. ಈ ಒಂದು ವಿಡಿಯೋನ ಸಜೆಷನ್ ಮಾಡ್ತಾರೆ. ನೀವು ಯಾವ ಒಂದು ವಿಡಿಯೋನ ಅಪ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿರ್ತಿರಲ್ಲ, ಆ ಒಂದು ವಿಡಿಯೋನ ಸಜೆಷನ್ ಮಾಡ್ತಾರೆ, ಪಬ್ಲಿಷ್ ಮಾಡ್ತಾರೆ ಡಿವೈಡ್ ಮಾಡಿ ಜ ಆಡಿಯನ್ಸ್ಗಳಿಗೆ. ಸೊ ಫ್ರೆಂಡ್ಸ್, ಅದ್ರೊಳಗೆ ಯಾವ ಒಂದು ತಮ್ನೇಲ್ ಎಲ್ಲ ಆಡಿಯನ್ಸ್ಗಳಿಗೆ ಅಟ್ರ್ಯಾಕ್ಟ್ ಆಗತ್ತಲೆ, ಆ ಒಂದು ತಮ್ನೇಲ್ ಮುಖಾಂತರ ಆ ಒಂದು ವಿಡಿಯೋನ ಇಟ್ಕೊಂಡು ಇಟ್ಕೊಂಡು ಉಳ್ಕಿದ ಎರಡು ತಮ್ನೇಲ್ನ ರಿಮೂವ್ ಮಾಡಿ ಆ ಒಂದು ವಿಡಿಯೋನ ಮುಂದಕ್ಕೆ ಬಿಡ್ತಾರೆ. ಅಂದ್ರೆ ಮುಂದಿನ ಆಡಿಯನ್ಸ್ಗಳಿಗೆ ರೀಚ್ ಆಗುವಂಗೆ ಮಾಡ್ತಾರೆ. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ ಬೆಂಕಿ ಐತೆ ಹೇಳ್ತೀನಿ ನಾ. ಸೊ ಫ್ರೆಂಡ್ಸ್, ಭಾಳ ಯೂಸ್ಫುಲ್ ಆಕೈತಿ. ನೀವು ಕೂಡ ಈ ಒಂದು ಅಪ್ಡೇಟ್ನ ಪಡ್ಕೋಬೇಕಂದ್ರೆ, ಇನ್ನೂ ಈ ಒಂದು ಅಪ್ಡೇಟ್ ಎಲ್ಲರಿಗೂ ಬಂದಿಲ್ಲ, ಎಲ್ಲೋ ಕೆಲವೊಂದಿಷ್ಟು ಜನರಿಗೆ ಅಷ್ಟೇ ಕೊಟ್ಟಾನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ ನಿಮ್ಗೆ ಏನಾರು ಬಂದಿತ್ತಪ್ಪ ಅಂದ್ರೆ, ಕ್ರೋಮ್ನ್ಯಾಗ ಡ್ಯಾಶ್ಬೋರ್ಡ್ನ್ಯಾಗ ಹೋಗ್ಬಿಟ್ಟು ಯಾರೆಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತಾರಲ್ಲ, ಅಲ್ಲಿ ಕೊಟ್ಟಿರ್ತಾನು ತ್ರೀ ಅಪ್ಲೋಡ್ ಅಂತೇಳಿ, ತ್ರೀ ಇಮೇಜಸ್ಗಳ್ನ ಹಾಕುವಂಥ ಚಾನ್ಸ್ ಕೊಟ್ಟಿರ್ತಾನು. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ಕೊಟ್ಟಿದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಇನ್ನೂ ಬಂದಿಲ್ಲ ಅಂದ್ರೆ ಸ್ವಲ್ಪ ವೇಟ್ ಮಾಡಿರಿ. ನನಗೂ ಇನ್ನೂ ಬಂದಿಲ್ಲ, ಇದು ಬರೋದೈತಿ ಬರೋದೈತಿ ಅಂತ ಹೇಳ್ಯಾರು. ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರ, ನಾವು ಈ ಒಂದು ಫ್ಯೂಚರ್ನ ಕೊಡ್ಬೇಕಂತ ಮಾಡೀವಿ ಅಂತೇಳಿ. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ್ನ ಹೇಳ್ಬೇಕು ಅನಿಸ್ತಿ ಹೇಳೀನಿ. ಮತ್ತು ಈ ಒಂದು ಅಪ್ಡೇಟ ನಿಮ್ಗೆ ಹೆಂಗೆ ಅನಿಸ್ತೈತಿ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ.
ಮತ್ತು ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಯೂಟ್ಯೂಬ್ ರಿಲೇಟೆಡ್ ಆಗಿರ್ಬೋದು, ಫೇಸ್ಬುಕ್ ರಿಲೇಟೆಡ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯಾವುದೋ ಒಂದು ಟಾಪಿಕ್ನಾಗು ನನಗೆ ಮಾಹಿತಿ ಬತ್ತಪ್ಪ ಅಂದ್ರೆ ಯಾವುದೋ ಒಂದು ಹೊಸ ಅಪ್ಡೇಟ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಆದಷ್ಟು ಡಿಸ್ಕ್ರಿಪ್ಷನ್ದಾಗಿರುವಂಥ ಕೆಲವೊಂದಿಷ್ಟು ವಿಡಿಯೋಗಳನ್ನ, ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋಗಳನ್ನ ಹಾಕೀನಿ ಇಟ್ಟನು, ಅವುಗಳನ್ನು ಚೆಕ್ಔಟ್ ಮಾಡ್ಕೋರಿ. ಮತ್ತು ನನ್ನ ಒಂದು ಇನ್ಸ್ಟಾಗ್ರಾಮ್ I D ಮತ್ತು ನನ್ನ ಒಂದು ವಾಟ್ಸಪ್ ಲಿಂಕ್ನು ಇಟ್ಟನು, ಅವನು ಸಹ ನೀವು ಚೆಕ್ಔಟ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು ಇಷ್ಟು ಇಂಟ್ರೆಸ್ಟ್ ಇದ್ರೆ. ನಿಮಗೇನೋ ಒಂದು ಡೌಟ್ ಇದ್ರೂ ಅಲ್ಲಿ ನಾನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಲ್ಲಿ ನಾನು ನಿಮ್ಗೆ ಡಿಸ್ಕಸ್ ಮಾಡ್ತೀನಿ ನೀವು ಒಂದು ನಾಲ್ಕು ಕ್ವಶನ್ಗಳಿಗೆ ಆನ್ಸರನ್ನು ಕೊಡಾಕ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನೀವು ಮುಂದಿನ ಒಂದು ವಿಡಿಯೋ ಸಿಗ್ತಾನು, ಅಲ್ಲಿವರೆಗೂ ಟಾಟಾ.